Vajraksha News, ಇದು ಸತ್ಯದ ಬೆಳಕು. ಭಾರತದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳು ಮಹಿಳೆಯರ ಆರ್ಥಿಕ ಸ್ವಾವಲಂಬನೆ, ಉಳಿತಾಯ ಅಭ್ಯಾಸ ಮತ್ತು ನಾಯಕತ್ವ ಗುಣಗಳನ್ನು ಬೆಳೆಸುವಲ್ಲಿ ನಿರ್ಣಾಯಕ ಪಾತ್ರ ಮಹಿಳೆಯರ ಜವಾಬ್ದಾರಿಯಾಗಿದೆ ಎಂದು ಸಮಗ್ರ ಜನಾಭಿವೃದ್ಧಿ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ಕೆ ಭೀಮಾನಾಯಕ್ ಅವರು ಹೇಳಿದರು. ಆರ್ಆರ್ ನಗರದ ವಿಧಾನಸಭಾ ಕ್ಷೇತ್ರದ ಬುದ್ಧನಗರದಲ್ಲಿರುವ ಸಮುದಾಯ ಭವನದಲ್ಲಿ ಸಮಗ್ರ ಜನಾಭಿವೃದ್ಧಿ ಸಂಸ್ಥೆ ಅಧ್ಯಕ್ಷ Jayaraman, doctor K Bheemanayak, Partha, Manjula, Shivamma, Chidanand H B, Sadashiv ಇವರುಗಳ ನೇತೃತ್ವದಲ್ಲಿ ಆಯೋಜಿಸಿದ್ದ ಮಹಿಳಾ ಸ್ವಸಹಾಯ ಸಂಘಗಳ ಉದ್ಯಮಶೀಲ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಡಾಕ್ಟರ್ ಕೆ ಭೀಮಾನಾಯಕ್ ಅವರು ಮಹಿಳೆಯರನ್ನ ಉದ್ದೇಶಿಸಿ ಮಾತನಾಡಿದರು. ನಂತರ ಮಾತನಾಡಿದ ಜಯರಾಮ್ ಅವರು, ಮಹಿಳೆಯರು ಸಮಾಜದಲ್ಲಿ ಜಾಗೃತಿ ಮೂಲಕ ಬಡತನ ನಿರ್ಮೂಲನೆಯಾಗುವ ನಿಟ್ಟಿನಲ್ಲಿ ನಮ್ಮ ಐಪಿಡಿಪಿ ಸಂಸ್ಥೆ ಸ್ವಸಹಾಯ ಸಂಘಗಳ ಮಹಿಳಾ ಸದಸ್ಯರಿಗೆ, ಅದಲ್ಲದೆ ನಮ್ಮ ಸಂಸ್ಥೆಯಿಂದ ತರಬೇತಿ ನೀಡಿ ಉದ್ಯಮಶೀಲರನ್ನಾಗಿ ಮಾಡುವ ಉದ್ದೇಶದಿಂದ ಇಪ್ಪತ್ತೆರಡು ವರ್ಷಗಳಿಂದ ಮಹಿಳೆಯರ ಉತ್ತೇಜನಕ್ಕಾಗಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡುತ್ತೇವೆ. ಈಗಾಗಲೇ ಎರಡು ಸಾವಿರ ಇನ್ನೂರು ಸ್ವಸಹಾಯ ಸಂಘಗಳು ಕಾರ್ಯನಿರ್ವಹಿಸುತ್ತಿವೆ ಎಂದು ಐಟಿಬಿಟಿ ಅಧ್ಯಕ್ಷ ಜಯರಾಮನ್ ಅವರು ಹೇಳಿದರು. ತರಬೇತಿ ಮುಖ್ಯಸ್ಥ ಸದಾಶಿವ ಅವರು ಮಾತನಾಡಿ, ಮಹಿಳೆಯರಿಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಧೈರ್ಯದಿಂದ ಕಾರ್ಯನಿರ್ವಹಿಸಿ ಸಮಾಜದಲ್ಲಿ ಉನ್ನತ ಉದ್ಯಮಿಗಳಾಗಿ ಕುಡುಕೈಗಳಾಗಬೇಕು, ಆವಾಗ ಸಮಾಜ ಅಭಿವೃದ್ಧಿಯಾಗುತ್ತದೆ ಎಂದು ಮಹಿಳೆಯರಿಗೆ ಮಾರ್ಗದರ್ಶನ ನೀಡಿದರು. ಈ ಮಹಿಳಾ ಸ್ವಸಹಾಯ ಸಂಘಗಳ ಉದ್ಯಮಶೀಲ ಕಾರ್ಯಕ್ರಮದಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ಸ್ವಸಹಾಯ ಸಂಘ, ಶ್ರೀ ವಜ್ರೇಶ್ವರಿ ಸ್ತ್ರೀ ಶಕ್ತಿ ಸಂಘ, ಮುಕ್ತ ಮಹಿಳಾ ಸ್ವಸಹಾಯ ಸಂಘಗಳು ಭಾಗವಹಿಸಿದ್ದವು. ಈ ಸಂದರ್ಭದಲ್ಲಿ coordinator Manjula, K N Padma, Nikhil, Shivaswamy, K N Sunita, Prakruthi G, Varalakshmi, Anita Jacob, ಡಿವರಾಟಿ ಬಿಸ್ಟಸ್ ಸೇರಿದಂತೆ ಹಲವಾರು ಮಹಿಳೆಯರು, ಸ್ವಸಹಾಯ ಸಂಘಗಳ ಪ್ರಮುಖರು, ಪ್ರತಿನಿಧಿಗಳು, ಮಹಿಳೆಯರು ಮುಂತಾದವರು ಉಪಸ್ಥಿತರಿದ್ದರು. Vajraksha news report, Kemparaju, Peenya, Dasarahalli.
I P D P ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕನಾಗಿ ಕಳೆದ ಇಪ್ಪತ್ತೆರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನದ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಮಹಿಳಾ ಸ್ವಸಹಾಯ ಸಂಘಗಳ ಮಹಿಳೆಯರಿಗೆ ಒಂದು ಉದ್ಯಮಶೀಲತಾ ಕಾರ್ಯಕ್ರಮ. ಎಲ್ಲ ಎಲ್ಲರಿಗೂ ಕೂಡ ಹೆಚ್ಚಿನ ಮಹಿಳೆಯರಿಗೆ ಒಂದು ಸ್ಫೂರ್ತಿ ಬಂದು ಅವರು ಸ್ವಂತ ಉದ್ಯಮಗಳನ್ನ ಪ್ರಾರಂಭ ಮಾಡಬೇಕು. ಆಗ ಮಾತ್ರ ಅವರ ಕುಟುಂಬದಲ್ಲಿ ಬದಲಾವಣೆಗಳು ಬರುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿಗೆ ಒಂದು ಉದ್ಯಮಶೀಲತೆಯನ್ನ ಪ್ರಾರಂಭ ಮಾಡ್ಬೇಕಂತೇಳಿ ಈ ವ್ಯಾಪಾರ ಮೇಳವನ್ನ ನಾವು ಪ್ರತಿ ವರ್ಷ ನಾವು ಮಾಡ್ತೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಟಾರ್ಗೆಟ್ ಕಾರ್ಪೊರೇಷನ್ ಇಂದ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಮಹಿಳೆಯರ ಆ, ಈ ಒಂದು ಮಹಿಳಾ ಅಭಿವೃದ್ಧಿ ಕಾರ್ಯಕ್ರಮ ಅಂದ್ರೆ ವಿಮನ್ ಎಂಪವರ್ಮೆಂಟ್ಗೋಸ್ಕರ ನಮ್ಗೆ ಟಾರ್ಗೆಟ್ ಕಾರ್ಪೊರೇಷನ್ ನಮ್ಗೆ ಸಪೋರ್ಟ್ ಮಾಡ್ತಾ ಇದೆ. ನಮ್ಮ ಸಂಸ್ಥೆಯಿಂದ ಸುಮಾರು ಹಲವಾರು ಮಹಿಳೆಯರು ಈ ಒಂದು ಕಾರ್ಯಕ್ರಮದ ಪ್ರಯೋಜನ ಪಡ್ಕೋತಾ ಇದ್ದಾರೆ. ಇನ್ನು ಮುಂದೆನೂ ಸಹ ಎಲ್ಲಾ ಮಹಿಳೆಯರಿಗೆ ಇದೊಂದು ಸ್ಫೂರ್ತಿದಾಯಕವಾಗಬೇಕು. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮವನ್ನು ನಾವು ಆರ್ಗನೈಸ್ ಮಾಡ್ತೀವಿ. ಎಲ್ಲಾ ಮಹಿಳೆಯರಿಗೂ ಈ ಈ ಈ ಕಾರ್ಯಕ್ರಮದ ಮೂಲಕ ಅವರ ಅಭಿವೃದ್ಧಿ ಆಗ್ಬೇಕನ್ನೋದು ನಮ್ಮ I P D P ಸಂಸ್ಥೆಯ ಮುಖ್ಯ ಉದ್ದೇಶ. Thank you.
Sir, ಎಷ್ಟು ವರ್ಷಗಳಿಂದ ಆಯ್ತು ಸರ್?
ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ನಾವು ಮಹಿಳೆಯರಿಗೆ ಸ್ವಸಹಾಯ ಸಂಘಗಳನ್ನ ನಾವು ಮಾಡಿ ಅವರಿಗೆ ಬೇರೆ ಬೇರೆ ಅವೇರ್ನೆಸ್ ಜಾಗೃತಿ ಕಾರ್ಯಕ್ರಮಗಳನ್ನ ಹಾಗೂ ಉದ್ಯಮಕ್ಕೆ ಉದ್ಯಮ ಅವ್ರ ಉದ್ಯಮ ಪ್ರಾರಂಭ ಮಾಡೋದಕ್ಕೆ ನಮ್ಮ ಕಡೆಯಿಂದ ಅವರಿಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೀವಿ.
ಎಷ್ಟು ಜನ ಸ್ವಸಹಾಯ ಸಂಘ ಮಾಡಿದ್ದಾರೆ?
ನಮ್ಮಲ್ಲಿ ಒಟ್ಟು ಎರಡ್ ಸಾವಿರದ ಇನ್ನೂರು ಸ್ವಸಹಾಯ ಸಂಘಗಳು ಈಗ ಇದೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ತಿಪಟೂರು, ತುಮಕೂರು ಜಿಲ್ಲೆ ಮತ್ತೆ ರಾಮನಗರ ಜಿಲ್ಲೆಯಲ್ಲಿ ಚನ್ನಪಟ್ಟಣ, ಹೀಗೆ ನಾಲ್ಕು ಜಿಲ್ಲೆಗಳಲ್ಲಿ ಒಟ್ಟು ಸುಮಾರು ಹತ್ತೊಂಬತ್ತು ಸ್ವಸಹಾಯ ಸಂಘಗಳ ಕೋಆರ್ಡಿನೇಟರ್ಸ್ ಗಳಿದ್ದಾರೆ. ಅದಕ್ಕೆ ನಮ್ಮ ಒಬ್ರು ಪ್ರೋಗ್ರಾಮ್ ಡೈರೆಕ್ಟರ್ ಇದ್ದಾರೆ ಎಸ್ ಎಚ್ ಜಿ ಕಾರ್ಯಕ್ರಮಕ್ಕೆ ಅಂತ ಹೇಳಿ. ಸೊ ಎಲ್ಲಾ ನಾಲ್ಕು ಜಿಲ್ಲೆಗಳಲ್ಲಿ ಸುಮಾರು ಇಪ್ಪತ್ತ್ ಮೂರ್ ಸಾವಿರದ ಐನೂರು ಜನರಿಗೆ ಈ ಕಾರ್ಯಕ್ರಮ ನಡೀತಾ ಇದೆ.
ಹೊಸದೇನು ಬ್ರಾಂಚ್ ಮಾಡ್ತಾ ಇದ್ದೀರಾ ಸರ್?
ಹೊಸ
ಹೊಸದಾಗಿ ಎಲ್ಲಿ ಬೇರೆ ಕಡೆ?
ಹೊಸದಾಗಿ ಅದೇ ನಾವು ಒಂದು ಜಿಲ್ಲೆ ಇತ್ತು, ಈಗ ನಾಲ್ಕು ಜಿಲ್ಲೆಗೆ ಹೋಗಿದೆ. ಮುಂದಿನ ದಿನಗಳಲ್ಲಿ ಇದು ಹಾಗೆ ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಎಲ್ಲೆಲ್ಲ ಮಹಿಳೆಯರಿಗೆ ನಿಜಕ್ಕೂ ಈ ಕಾರ್ಯಕ್ರಮದ ಅವಶ್ಯಕತೆ ಇದೆಯೋ ಅಲ್ಲಿಗೆ ನಮ್ಮ ಕಾರ್ಯಕ್ರಮವನ್ನ ನಾವು ಎಕ್ಸ್ಪ್ಯಾಂಡ್ ಮಾಡ್ತೀವಿ.
ಹೆಣ್ಮಕ್ಳಿಗೆ ಮಾತ್ರ ಮತ್ತು ಬೇರೆ ಏನಾದರೂ ಉದ್ಯೋಗ ಸೃಷ್ಟಿ ಮಾಡ್ತೀರಾ ಸರ್?
ಅಂದ್ರೆ ನಮ್ಮಲ್ಲಿ ಈಗ ನಮ್ಮ I P D P ಸಂಸ್ಥೆಯಿಂದಾನೇ ನಾವು ಸ್ಕಿಲ್ ಟ್ರೈನಿಂಗ್ ಸೆಂಟರ್ಸ್ ನಮ್ದು ನಾಲ್ಕು ಕಡೆ ನಡೀತಾ ಇದೆ. ಒಂದು ಸಿರ್ಕೆನಲ್ಲಿ ಸ್ಕಿಲ್ ಟ್ರೈನಿಂಗ್ ಇದೆ, ಮತ್ತೆ ದಾಸನಪುರದಲ್ಲಿದೆ, ತಿಪ್ಟೂರಲ್ಲಿದೆ, ಮತ್ತೆ ಹುಡಿಯಾರದಲ್ಲಿದೆ. ಹೀಗೆ ಮಹಿಳೆಯರ ಕಡೆಯಿಂದ ಏನು ನಮ್ಗೆ ಬೇಡಿಕೆ ಬರುತ್ತೆ ಅಂತ ಸ್ಥಳಗಳಲ್ಲಿ ನಾವು ಸ್ಕಿಲ್ ಟ್ರೈನಿಂಗ್ ಅನ್ನ ವೃತ್ತಿ ಪರ ತರಗತಿ ತರಬೇತಿಗಳನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಕೆ ಭೀಮಾ ಅಂತೇಳಿ, I P D P ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ.
Thank you sir.
ನನ್ನ ಹೆಸರು Rotarian Jayaram, I P D P president ನಾನು. ಇವತ್ತು ನಮ್ಮ ಕಾರ್ಯಕ್ರಮ ಈ ಮಹಿಳೆಯರು ಅವರಿಗೆ ಎಸ್ ಎಚ್ ಜಿ ನಾವು ಸಪೋರ್ಟ್ ಮಾಡಿದ್ವಿ. ಅದರಿಂದ ಅವರು ಉದ್ದಿಮೆಗಳು ಮಾಡ್ತಾ ಇದ್ದಾರೆ. ಅದರಿಂದ ಯಾವ ಅನುಕೂಲ ಅವ್ರಿಗೆ ಸಿಕ್ಕಿದೆ, ಇನ್ನು ಇನ್ನೂ ಎಲ್ಲ ಬಂದಿದಾರಲ್ಲ ಅವರಿಗೆಲ್ಲ ಪ್ರೋತ್ಸಾಹ ಕೊಡಬೇಕಂತ ಈ ಕಾರ್ಯಕ್ರಮ ಮಾಡಿದ್ದು. ನಮ್ಮ ಭೀಮಾ ಅವರು ಅದ್ರ ಬಗ್ಗೆ ಸ್ವಲ್ಪ, ಭೀಮಾ ಅವರೇ ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್, ಅವರ ಅದ್ರ ಬಗ್ಗೆ ಚೆನ್ನಾಗಿ ಹೇಳ್ತಾರೆ.
Thank you sir.
Vajraksha News, ಇದು ಸತ್ಯದ ಬೆಳಕು.